मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ಇನ್ನು ಇಂಟರ್ನ್ಯಾಷನಲ್ ವಿಷಯಕ್ಕೆ ಬಂದ್ರೆ ಸರ್, ನಾ ಆಗ್ಲೇ ಹೇಳ್ತಾ ಇದ್ದೆ ಇಂಟ್ರೊಡಕ್ಷನ್ ಅಲ್ಲಿ, ಅಮೆರಿಕಾದ ನೀತಿ ಇಡೀ ವಿಶ್ವದ ಆರ್ಥಿಕತೆಯನ್ನ ದೊಡ್ಡ ಮಟ್ಟಕ್ಕೆ ಕುಸಿಯೋಂಗ್ ಕಾರಣ ಮಾಡ್ತಾ ಇದೆ. ಅದರಲ್ಲೂ ಭಾರತದ ಕೃಷಿ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ರೈತನಿಗೆ, ಭಾರತ ರೈತನಿಗೆ ಹೆಚ್ಚು ಸಂಕಷ್ಟ ಅನುಭವಿಸಬೇಕಾದಂತ ಸ್ಥಿತಿ ಇದೆ ಅಂತ ಕೂಡ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ತಾವೇ ಹೇಗೆ ಹೇಳ್ತಾರೆ?
ಅಲ್ಲ, ಈಗ ಅಮೆರಿಕ ಏನ್ ಮಾಡ್ತಾ ಇದೆ ರೆಸಿಪ್ರೋಕಲ್ ಟ್ಯಾರಿಫ್ ಅನ್ನುವ ಹೆಸರಿನಲ್ಲಿ, ಅದು ಅಮೆರಿಕಕ್ಕೆ ಯಾವುದೇ ಕಾರಣಕ್ಕೂ ಒಳ್ಳೆಯದನ್ನು ಮಾಡಲ್ಲ.
ಹ್ಮ್ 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 first of all
First of all ಅಮೆರಿಕದ ಕೈಗಾರಿಕಾ ಉತ್ಪನ್ನ ಏನು ತುಂಬಾ ಮೇಲೆ ಕೊಟ್ಟೋಗ್ಬಿಡಲ್ಲ. ಅಮೆರಿಕದ ಅನ್ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ ಏನು ಹಾಗಾಗಿ ಕರ್ಕೋಗಲ್ಲ. ಇದರಿಂದ ಇಡೀ ಜಗತ್ತಿನ ಒಟ್ಟು ಆರ್ಥಿಕ ಬೆಳವಣಿಗೆ ಮೇಲೆ ಪ್ರತಿಕೂಲ ಪರಿಣಾಮ ಉಂಟಾಗುತ್ತೆ. ಅದು ಬಿಟ್ಟರೆ ಯಾರಿಗೂ ಇದರಿಂದ ಒಳ್ಳೇದಾಗಲ್ಲ. ಟ್ರಂಪ್ ಅವರ ಹುಚ್ಚುಚ್ಚು ಈ ಟ್ಯಾರಿಫ್ ಹೈಕ್ ಪ್ರಪೋಸಲ್ಗಳಿಂದ ಯಾವುದೇ ದೇಶಕ್ಕೂ ಒಳ್ಳೇದಾಗಲ್ಲ. ಇನ್ಸ್ಟೆಡ್ ಎಲ್ಲ ದೇಶಕ್ಕೂ ತೊಂದರೆ ಆಗುತ್ತೆ, ಅಮೆರಿಕಕ್ಕೆ ಹೆಚ್ಚೇ ತೊಂದರೆ ಆಗುತ್ತೆ.
ಹ್ಮ್ ಹ್ಮ್
ಯಾಕೆಂತ ಹೇಳಿದ್ರೆ ಏನ್ ಅಮೆರಿಕ ಇಂಪೋರ್ಟ್ ಮಾಡ್ಕೊಳ್ತಾ ಇದೆ, ಅವಾಗ ಜನ, American people has to pay more
More tax, more price,
more price. The American government is going to collect more money from the common people.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ they are not banning imports, they are only taxing imports. That is very important.
ಅಂದ್ರೆ
ಬೇಕಾದ್ರೆ ಜನ ಅವ್ರಿಗೆ ಆ ವಸ್ತು ಬೇಕು ಅಂದ್ರೆ ತರಿಸ್ಕೊಳ್ತಾರೆ,
ಇಲ್ಲಾಂದ್ರೆ ತಗೋಬಾರ್ದು.
ಓಕೆ.
ಹ್ಮ್ ಹ್ಮ್
ಎರಡನೇದು ಬಹಳ ಮುಖ್ಯವಾಗಿ, ಈಗ ಅವರು ಯಾವ್ದೋ ಒಂದು ಉತ್ಪನ್ನದ ಮೇಲೆ ಒಂದು ಟ್ಯಾಕ್ಸ್ ಹಾಕ್ತಾರೆ ಅಂತ, ಒಂದು ಮೊಬೈಲ್ ಮೇಲೆ ಒಂದು ಟ್ಯಾಕ್ಸ್ ಹಾಕ್ತಾರೆ. But that mobile components are produced in tens and hundreds of countries. ಹಾಗಾಗಿ ನೀವು ಯಾವ ದೇಶದ ಮೇಲೆ ತೆರಿಗೆ ಹಾಕ್ತೀರಿ, ನೀವು ಯಾವ ದೇಶದ ಉತ್ಪನ್ನ ಅಂತ ಹೇಳ್ತೀರಿ ಅದನ್ನ. ಓಕೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಈ ರೀತಿ ಸುಂಕ ಹೆಚ್ಚಳ ಮಾಡೋದ್ರಿಂದ ಅಮೆರಿಕಕ್ಕೆ ಏನು ಲಾಭ ಆಗಲ್ಲ.
ಈಗ ಚೀನಾದವ್ರು ಏನ್ ಮಾಡ್ತಿದ್ದಾರೆ? They are going to ban American Hollywood movies, we will ban ಅಂತ ಹೊರಟಿದ್ದಾರೆ. ನಾವು ಅಮೆರಿಕದ ಎಲ್ಲ ಉತ್ಪನ್ನಗಳಿಗೆ ಅಷ್ಟೇ ತೆರಿಗೆಯನ್ನು ವಿಧಿಸ್ತೀವಿ ಅಂತ ಹೊರಟಿದ್ದಾರೆ. Then how American farmers will get profit? ಅಮೆರಿಕದ ಎಲ್ಲ ಅಗ್ರಿಕಲ್ಚರ್ ಪ್ರೊಡ್ಯೂಸ್ ಗಳನ್ನ ಪರ್ಚೇಸ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ ಚೀನಾದವ್ರೀಗ. Then how it help American farmers?
ಈಗ ಇಂಡಿಯಾದವರು 100% ಟ್ಯಾಕ್ಸ್ ಹಾಕ್ತಾರೆ ಅವ್ರಿಗೆ. ಸೊ ನಾವು ಪ್ರತಿ ತೆರಿಗೆ 100% ಹಾಕಿದ್ರೆ ನಾವು ಕೂಡ ಅಂದ್ರೆ ಅಲ್ಲಿ ಯಾವ ರೀತಿ ಇದು ವರ್ಕ್ ಆಗ್ತದೆ?
ಇಲ್ಲ, ಈಗ ಇಂಡಿಯಾ ಸರ್ಕಾರಕ್ಕೆ ಅವ್ರ ಮೇಲೆ 100% ಟ್ಯಾಕ್ಸ್ ಹಾಕ್ತಕ್ಕಂತ ಯಾವುದೇ ಗಟ್ಸ್ ಇಲ್ಲ. Not only that, they are all ಎಲ್ಲಾ ಅಗ್ರಿಕಲ್ಚರ್ ಗೂಡ್ಸ್ ಮೇಲೆ ಇರ್ತಕ್ಕಂಥ ಟ್ಯಾಕ್ಸ್ ಗಳನ್ನ ಕಡಿಮೆ ಮಾಡ್ತೀವಿ ಅಂತ ಮಾತಾಡ್ತಾ ಇದ್ದಾರೆ.
ಹೌದು ಹೌದು.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.